ಮೊನ್ನೆ 3 ದಿವಸ ನಾನು ಸುಮಾರು 5-6 ಬಾರಿ ನಾನು ಈ ಒಂದು ಸಂಘಟನೆಯ ಏನು ಮುಖಂಡರನ್ನ ಭೇಟಿ ಮಾಡಿ ಇಲ್ಲಿಯ ಸಮಸ್ಯೆಗಳನ್ನ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮನದಟ್ಟು ಮಾಡಿದ್ದೇನೆ. ಅದ್ರ ಪ್ರಕಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಇಲ್ಲಿರ್ತಕ್ಕಂಥ ಇಂದಿನ EO ಅವರ ವಿಚಾರದಲ್ಲಿ ಸರ್ಕಾರಕ್ಕೆ ವರದಿಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ. ಮುಂದುವರೆದು ಸಂಘಟನೆಯವರು ತಮ್ಮ ಪಾಂಪ್ಲೆಟ್ ಮೂಲಕ, ಬೇಡಿಕೆ ಮೂಲಕ ಭಾಳಷ್ಟು ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳಿದೆ, SC ST ಒಂದು ಜನಾಂಗದ ಹಣ ದುರುಪಯೋಗ ಆಗಿದೆ, ಮತ್ತು ಖಾತೆ ವಿಚಾರದಲ್ಲಿ ವ್ಯತ್ಯಾಸ ಆಗಿದೆ ಮಾತನ್ನು ಇನ್ನಿತರ ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ವಿಚಾರವಾಗಿ ಈಗಾಗಲೇ ನಮ್ಮ CEO ಅವರು ಒಂದು ಜಿಲ್ಲಾ ಮಟ್ಟದಲ್ಲಿ ಉನ್ನತ ತನಿಖಾ ತಂಡವನ್ನು ಈಗಾಗಲೇ ನೇಮಕ ಮಾಡಿದ್ದಾರೆ. ಕಳೆದ 4-5 ದಿನದ ಹಿಂದೆಯೇ ನೇಮಕ ಮಾಡಿದ್ದಾರೆ. ಈಗ ಆ ತಂಡ ಆಗಲೇ ಏನು ಈಗ ಆರೋಪ ಮಾಡಿರ್ತಕ್ಕಂಥ ವಿಷಯಗಳಲ್ಲಿ ದಾಖಲೆಗಳನ್ನು ಕಲೆ ಹಾಕ್ತಾ ಇದೆ. ನೇರವಾಗಿ ದಾಖಲೆಗಳನ್ನ ಕಲೆ ಹಾಕಿ ಅದು ಸಂಬಂಧಪಟ್ಟದಲ್ಲಿ ಎಲ್ಲಿ ವ್ಯತ್ಯಾಸ, ಯಾಕೆಂದರೆ ಸುಮಾರು ಇಲ್ಲಿ 30 ಗ್ರಾಮ ಪಂಚಾಯಿತಿ ಇದೆ ಮತ್ತು ತಾಲೂಕ್ ಪಂಚಾಯಿತಿ ಮೇಲೂ ಕೂಡ ಆರೋಪ ಇದೆ ಇವರ ಚಳುವಳಿ ಎಲ್ಲ ಒಂದು ಬೇಡಿಕೆ ಸಬ್ಜೆಕ್ಟ್ನಲ್ಲಿ. ಅದ್ರ ಪ್ರಕಾರ ಅವರು ನೋಡಬೇಕಾಗತ್ತೆ. ಆ ತಾಲೂಕ್ ಪಂಚಾಯಿತಿ ಜೊತೆಗೆ ಪಂಚಾಯಿತಿಯ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಎಲ್ಲಿ ವ್ಯತ್ಯಾಸ ಆಗಿದೆ, ಸರ್ಕಾರದ ನಿರ್ದೇಶನ ಎಲ್ಲಿ ನಿಯಮ ಪಾಲನೆ ಆಗಿಲ್ಲ, ಆ ನಿಯಮ ಪಾಲನೆ ಆಗದೇ ಇದ್ದ ವಿಚಾರದಲ್ಲಿ ಅವರಿಗೆ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಮಗೆ CEO ಅವರಿಗೆ ಒಂದು ವರದಿಯನ್ನು ಕೊಡ್ತಾರೆ ಅವರು. ನಾವೊಂದು ಟೈಮ್ ಲೈನನ್ನು ಕೊಟ್ಟಿದ್ದೀವಿ ಈಗಾಗಲೇ. ಆ ಟೈಮ್ ಲೈನನ್ನು ಕೊಡ್ತಾರೆ ಅಥವಾ ಸಮಯ ಹಿಂದೆ ಮುಂದೆ ಆಗ್ತದೆ. ಯಾಕಂದರೆ 30 ಪಂಚಾಯತಿನೂ ಕೂಡ ಅವರು ವೆರಿಫೈ ಮಾಡಬೇಕಾಗಿರ್ತದೆ. ಇಲ್ಲಿ ಯಾವುದೇ ಸಂದರ್ಭದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಾವು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಕಾನೂನು ಅದರ ರೀತಿಯಲ್ಲಿ ಕ್ರಮ ತಗೊಳ್ತದೆ. ಈಗಾಗಲೇ ಈ ಎಲ್ಲ ವಿಚಾರಗಳು ಸರ್ಕಾರದ ಮಟ್ಟಕ್ಕೆ ಹೋಗಿ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇದಕ್ಕೆ ಏನು ಅಭಿವೃದ್ಧಿಗೆ ಹಿನ್ನಡೆ ಆಗೋದು ಬೇಡ ಈ ತಾಲೂಕಿನಲ್ಲಿ ಅಂತ ಹೇಳಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಕ್ಷೇತ್ರದ ಶಾಸಕರು ಕೂಡ ಹಲವಾರು ಬಾರಿ ಮಾನ್ಯ CEO ಅವ್ರನ್ನ ಭೇಟಿ ಮಾಡಿ ಈ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ಅನ್ನೋದ್ರ ಬಗ್ಗೆ ಅವರು ಕೂಡ ಕೋರಿದ್ದಾರೆ. ಮತ್ತು ಇಲ್ಲಿ ಸ್ಥಳದಲ್ಲೂ ಕೂಡ ಬಂದಿದ್ದಾರೆ ಅಂತ ನನಗೆ ಮಾಹಿತಿ ಕೂಡ ಗೊತ್ತಾಯಿತು. ಇದೆಲ್ಲದರ ನಡುವೆ ಏನು ಇಲ್ಲಿಂದ ಈ ಪಂಚಾಯಿತಿ ಆವರಣದಲ್ಲಿ ನಡೀತಕ್ಕಂಥ ಈ ಒಂದು ಚಳವಳಿ ಈ ದಿವಸ ಅವರ ಏನು ಆರೋಪ ಇದೆ, ಮುಖ್ಯ ಆರೋಪ, ಅದರ ಬೇಡಿಕೆ ಏನಿದೆ, ಆ ಬೇಡಿಕೆ ಪ್ರಕಾರ ಮಾನ್ಯ CEO ಅವರು ಇಲ್ಲಿರ್ತಕ್ಕಂಥ EO ಅವ್ರನ್ನ ಏನು ಚಾರ್ಜ್ ಹಾಕಿದ್ರು ಆ ಚಾರ್ಜನ್ನು ರದ್ದುಪಡಿಸಿದ್ದಾರೆ. ಹೊಸದಾಗಿ ರವೀಂದ್ರ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ, ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯತಿ, ಅವರಿಗೆ ಚಾರ್ಜನ್ನು ಈಗಾಗಲೇ ವಹಿಸ್ಕೊಂಡಿದ್ದಾರೆ. ಬೆಳಗ್ಗೆನೇ ಅವರು ಈ ಒಂದು EO ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾಕೆ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವ್ರನ್ನ ನಾವು ಇಲ್ಲ ಕೈ ಬಿಟ್ಟಿದ್ದೀವಿ, ಇಲ್ಲಿಂದ ಚಾರ್ಜನ್ನು ಕೈ ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಲೋಪಗಳು ಒಂದೇ ಅಲ್ಲ, ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ಸಂಘಟನೆ ಮುಖಂಡರಿಗೆ ನನ್ನ ಮನವಿ ಏನಂದ್ರೆ, ಅಭಿವೃದ್ಧಿ ಕಡೆ ನಾವು ಚಿಂತನೆ ಮಾಡೋಣ. ಲೋಪಗಳು ನಡೆಯುವಾಗ ಎಡುತ್ತಾನೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತದೆ. ಆದರೆ ಅದೊಂದೇ ನಾವು ಕಾರಣದಿಂದ ನಾವು ಅಭಿವೃದ್ಧಿಗೆ ನಾವು ಎಲ್ಲ ಅಡ್ಡ ಬರೋದು ಬೇಡ. ಒಂದು ಕಡೆ ತನಿಖೆ ನಡೀಲಿ, ಒಂದು ಕಡೆ ಮುಂದಿನ ಅಭಿವೃದ್ಧಿನೂ ಕೂಡ ಆಗಲಿ ಅನ್ನೋದು ಒಂದು ಮನವಿಯನ್ನ ಎಲ್ಲ ನಮ್ಮ ದಲಿತ ಮುಖಂಡರಲ್ಲಿ ಮತ್ತು ಸಂಘಟನೆಯ ಮುಖಂಡರಲ್ಲಿ ನಾನು ಒಂದು ಕೇಳ್ಕೊಳ್ತಾ, ಈ ಒಂದು ಚಳುವಳಿ ಶಾಂತ ರೀತಿಯಿಂದ, ಬಹಳ ಮುಖ್ಯವಾಗಿ 16 ದಿವಸ ಈಗ ನಮಗೆಲ್ಲ ಒಂದು ಕಡೆ ಒತ್ತಡ ಇರ್ತದೆ ಅಧಿಕಾರಿಗಳಿಗೆ. ನಮ್ಮ CEO ನನಗೆ 6 ದಿವಸ ಇಲ್ಲಿ ಕಳಿಸ್ಬೇಕಾದ್ರೆ ತಮಗೆ ಈ ಸಮಸ್ಯೆಯ ತೀವ್ರತೆ ಅರ್ಥ ಆಗ್ತದೆ. ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ನಮ್ಮ ಏನು ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಶಾಂತ ರೀತಿಯಿಂದ ಈ ಒಂದು ಚಳುವಳಿಯನ್ನ, ಏನು ನಮ್ಮ ಗಾಂಧಿ ಮಾರ್ಗ ಅಂತ ನಾವು ಏನು ಹೇಳ್ತೀವಿ, ಆ ರೀತಿ ಚಳುವಳಿಯನ್ನ ಮಾಡಿದರೆ ಸರ್ಕಾರಕ್ಕೂ ಕೂಡ ಅವರ ಗಮನವನ್ನ ಸೆಳೆದಿದ್ದಾರೆ. ಆ ಒಂದು ಹೋರಾಟ ಅವರಿಗೆ ಸಫಲ ಆಗಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಬೇಡಿಕೆಯನ್ನ ಕೊಟ್ಟಿದ್ದಾರೆ ನಮಗೆ, CEO ಅವ್ರ ಗಮನಕ್ಕೆ ತನ್ನಿ ಅಂತ ಹೇಳಿ. ಏನು ದಲಿತ ಸಂಘಟನೆಯ ಮುಖಂಡರ ಜೊತೆಯಲ್ಲಿ ಒಂದು ಸಭೆಯನ್ನ CEO ಅವರ ನೇತೃತ್ವದಲ್ಲಿ ನಡೆಸಬೇಕು ಮತ್ತು ತನಿಖಾದ ಪ್ರಗತಿಯನ್ನು ನಮಗೆ ಮಾಹಿತಿ ನೀಡಬೇಕು, ತನಿಖಾ ತಂಡ ನಮ್ಮ ಮಾಹಿತಿಯನ್ನು ಕೂಡ ಪಡ್ಕೋಬೇಕು ಅನ್ನೋ ಒಂದು ಬೇಡಿಕೆಯನ್ನು ನಾನು ಅವರ ತನಿಖಾ ತಂಡಕ್ಕೆ CEO ಅವರ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲವೂ ಕೂಡ ಒಂದು ಮಂಗಳ ಆಡೋಣ, ಅಭಿವೃದ್ಧಿ ಕಡೆ ನಾವು ಚಿಂತೆ ಮಾಡೋಣ ಅಂತ ಹೇಳಿ ಇವತ್ತು ನಾವು CEO ಅವರ ಪರವಾಗಿ, ಸರ್ಕಾರದ ಪರವಾಗಿ ಈ ಚಳುವಳಿಯನ್ನ ಕೈ ಬಿಡಬೇಕು ಅಂತ ಎಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ.
ಸರ್, ಸಾರ್ವಜನಿಕರಿಗೆ ಮತ್ತೆ ತಾವು ಒಂದು ಮಾತು ಹೇಳಿದ್ರೆ ಪ್ರಭಾರ ಆಗಿ ಬಂದಿದ್ರು ಅಂತ ಹೇಳ್ತಾ ಇದ್ರ. ಒಬ್ಬ ಅಧಿಕಾರಿ ಪ್ರಭಾರ ಆಗಿ ಬಂದ್ಮೇಲೆ ಎಷ್ಟು ತಿಂಗಳು, ಎಷ್ಟು ವರ್ಷ ಅವರು ಕಾಯಂ ವೃತ್ತಿಯಲ್ಲಿ ಇರ್ಬೇಕು?
ಈಗ ಸರ್ಕಾರದ ಆದೇಶದ ಪ್ರಕಾರ CEO ಅವರಿಗೆ ಯಾವುದೇ ಹುದ್ದೆ ಖಾಲಿಯಾದಂಥ ಸಂದರ್ಭದಲ್ಲಿ ಅವರಿಗೆ ಆ ಸರಿಸಮನಾದ ಹುದ್ದೆಗೆ ವ್ಯಕ್ತಿಯನ್ನು ನೇಮಕ ಮಾಡುವಂಥ ಅಧಿಕಾರ CEO ಅವರಿಗಿದೆ. ಈ ವಿಚಾರದಲ್ಲಿ ಇಂದಿನ CEO ಅವರು ಒಂದು ಆದೇಶ ಮಾಡಿ, ನಾವು ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಇಂಥ ಒಬ್ಬ ಅಧಿಕಾರಿಯನ್ನ ಚಾರ್ಜ್ನಲ್ಲಿ ಇಟ್ಟಿದ್ದೀವಿ, ಮತ್ತೊಬ್ಬ ಅಧಿಕಾರಿಯನ್ನ ನಾವು ನೇಮಕ ಮಾಡಲಿಕ್ಕೆ ಅಥವಾ ಬೇರೊಬ್ಬ ಅಧಿಕಾರಿಯನ್ನ ನೀವು ಮಾಡಲಿ ಇಲ್ಲಿಗೆ ನೇಮಕ ಮಾಡಿ ಅಂತ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇಂದಿನ CEO ಅವರು ಕೂಡ ಬರೆದಿದ್ದಾರೆ. ಒಂದು ಅವಧಿ ಇದೆ, ಒಂದು ಪರ್ಟಿಕ್ಯುಲರ್ ಟೈಮ್ ಇದೆ. ಆ ಟೈಮ್ವರೆಗೂ ಮಾತ್ರ ಅವ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ತದನಂತರ ಕಂಟಿನ್ಯೂ ಮಾಡಲಿಕ್ಕೆ ಸರ್ಕಾರ ಡೈರೆಕ್ಷನ್ ಕೊಡಬೇಕು, ಅಥವಾ ಖಾಲಿ ಇದ್ರೆ ಸರ್ಕಾರ ನೇಮಕಾತಿಯನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ.
ಸರ್, ಈಗ 7-8 ವರ್ಷದಿಂದ ಇಲ್ಲಿ ನಡೆದಿರೋದೇನು?
ಈಗ ಇದೇ ಏನಾಗಿದೆ, ಅವರೇ ಚಾರ್ಜಲ್ಲಿ ಕಂಟಿನ್ಯೂ ಆಗಿದ್ರು.
ಎಲ್ಲೋ ಒಂದ್ ಕಡೆ ಸರ್ಕಾರದ ನೇಮಕಾತಿ ಆಗ್ಲಿಲ್ಲ. ನಾವು ಕೂಡ ಈಗ ನೇಮಕಾತಿ ಹೊಸಬ್ರನ್ನ ಕೊಡಿ, ಇಲ್ಲಿಗೆ ಮತ್ತೊಬ್ರು ನೇಮಕ ಮಾಡಿ ಅಂತ ನಾವು ಕೋರ್ತಾ ಇದೀವಿ ಸರ್ಕಾರವನ್ನ. ಈಗಾಗಲೇ ಪತ್ರದ ಮೂಲಕ ತಿಳಿಸಿದೀವಿ. ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ಬಹುಶಃ ಶೀಘ್ರವಾಗಿ ಹೊಸ ಇಒನ್ನ ಇಲ್ಲಿಗೆ ನೇಮಕ ಮಾಡುವಂತ ಸಂಭವ ಇದೆ. ಅಲ್ಲಿವರೆಗೂ ಕೂಡ ಇವರು ಚಾರ್ಜ್ ಅಲ್ಲಿ ಕೆಲಸ ಮಾಡ್ತಾರೆ.
ಸರ್, ಒಟ್ಟಾರೆಯಾಗಿ 16 ದಿವಸಗಳಿಂದ ನಿರಂತರವಾದ ಒಂದು ಹೋರಾಟವನ್ನು ಮಾಡಿದ್ದಾರೆ. ತಮ್ಗಳಿಗೂ ಒಂದು ಇವತ್ತು ಗೌರವ ಕೊಟ್ಟು ಹೋರಾಟವನ್ನು ಹಿಂಪಡೆಯೋದಕ್ಕೆ ಅವರು ಒಪ್ಕೊಂತ ಇದ್ದಾರೆ. ಅವರು ಸಂಪೂರ್ಣವಾದಂಥ ಎಲ್ಲಾ ಬೇಡಿಕೆಗಳು ಈಡೇರ್ತವ?
ಈಗ ನಾನು ಆಲೇ ತಮಗೆ ತಿಳಿಸಿದ್ದೀನಿ. ಈಗ ಒಂದು ಮುಖ್ಯ ಬೇಡಿಕೆ ಇಒ ಅವನ್ನ ಕೈ ಬಿಡಬೇಕು, ಈ ಹುದ್ದೆಯಿಂದ ಅವ್ರನ್ನ ನಿಯೋಜನೆ ರದ್ದು ಮಾಡಬೇಕು ಅಂತ ಪ್ರಮುಖ ಬೇಡಿಕೆ ಆಗಿತ್ತು ಅವ್ರಿಗೆ. ನಾನು 5-6 ದಿವಸ ಇಲ್ಲಿ ಬಂದು ಭೇಟಿ ಮಾಡಿದಾಗ ಅದ್ರ ಪ್ರಕಾರ ಸರ್ಕಾರ ತೀರ್ಮಾನ ತಗೊಂಡಿದೆ. ನಂತರ ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳು ಕಾಮಗಾರಿಗಳಾಗಿದೆ, SC ST ಫಂಡ್ನಲ್ಲಿ ದುರುಪಯೋಗ ಆಗಿದೆ ಅನ್ನೋ ವಿಚಾರವನ್ನ ಈಗಾಗಲೇ ತಾವು ಮನದಟ್ಟು ಮಾಡಿ ಕಮಿಟಿ ನೇಮಕ ಮಾಡಿರೋದ್ರಿಂದ ಕಾನೂನು ಅದನ್ನ ಕೈಗೆ ನಿಲ್ಸಕ್ಕಾಗೋದಿಲ್ಲ, ಅದನ್ನ ಮುಂದುವರಿಯುತ್ತೆ.
ಅವ್ರ ಮಾತೃ ಇಲಾಖೆಗೆ ಕಳಿಸುವಂತ ಕ್ರಮ ತಾವು ಕೈಗೊಳ್ತೀರಾ ಇಲ್ಲ ಸರ್? ಇಷ್ಟು ಆರೋಪಗಳ ನಂತರ.
ಇಲ್ಲ, ಮಾತೃ ಇಲಾಖೆ ಕಳಿಸೋ ಪ್ರಶ್ನೆ ಇಲ್ಲ. ಈಗ ಅವ್ರು ಏನಾಗಿದ್ದಾರೆ, ಅವ್ರಿಗೇನು ಸರ್ಕಾರದಿಂದ ನೇರವಾಗಿ ಅವ್ರು ಬಂದಂತ ಸಂದರ್ಭ ಇಲ್ಲ. ವರ್ಕಿಂಗ್ ಅರೇಂಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಪ್ರಭಾರದಲ್ಲಿ ಕೆಲಸ ಮಾಡ್ತಾ ಇದ್ರು, ಪ್ರಭಾರನ ರದ್ದು ಮಾಡಿದ್ವಿ ನಾವು. ಆದ್ರಿಂದ ಅವರು ಇಲ್ಲಿಗೆ ಈ ಪೋಸ್ಟ್ಗೆ ಅವಕಾಶ ಇಲ್ಲ. ಮತ್ತೆ ಈ ತಾಲೂಕಲ್ಲಿ ಬರೀ ಅವರು ಪಶುವೈದ್ಯ ಇಲಾಖೆಯಲ್ಲಿ ಅವ್ರು ಏನಿದ್ದಾರೆ ಮುಖ್ಯಸ್ಥರು ಅಲ್ಲಿ ಕೆಲಸ ಮಾಡ್ಬೋದು. ಈ ತಾಲೂಕಿನಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಮಾಡ್ಲಿಕ್ಕೆ ನಾವು ಅವಕಾಶ ಅದನ್ನು ವಾಪಸ್ ತಗೊಂಡಿದ್ವಿ.
ಸರ್, ತನಿಖಾ ತಂಡ ಕಾರ್ಯಾಚರಣೆ ಯಾವಾಗ ನಡೆಯುತ್ತೆ ಸರ್? ಎಷ್ಟು ದಿನಗಳೆಲ್ಲ ಆಗ್ಬೋದು
ಈಗ ಆಲ್ರೆಡಿ ಒಂದು ವಾರ ಆಗಿದೆ ತಂಡ ನೇಮಕ ಮಾಡಿ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಾನು ಈಗ ಚಾರ್ಜ್ ಇರ್ತಕ್ಕಂಥ ಇ ಅವರಿಗೆ ಗಮನಕ್ಕೆ ತಂದಿದ್ದೀನಿ. ಏನು ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನ ಇಮಿಡಿಯೇಟ್ ಆಗಿ ಕೊಡಬೇಕು ಅಂತ ಹೇಳಿ ಅವರು ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ಬಂದು ಅವರು ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ.
ಸರ್? ತನಿಖಾ ತಂಡದಲ್ಲಿ ಹೋರಾಟಗಾರನ ಏನಾದ್ರು ತಗೊಳ್ತೀರಾ?
ಈಗ ಇವ್ರೇನು ಹೋರಾಟಗಾರರ ಮನವಿಯ ಮೇರೆಗೆ ನಾವು ತನಿಖೆಯನ್ನ ನೇಮಕ ಮಾಡಿದ್ವಿ. ಇವರೊಂದು ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟಿದ್ರು ನಮಗೆ, ಎಲ್ಲ ಕರಪತ್ರವನ್ನ. ಆ ಕರಪತ್ರದಲ್ಲಿ ಕೆಲವೊಂದು ಪಾಯಿಂಟ್ಸ್ ಇತ್ತು. ಆ ಪಾಯಿಂಟ್ಸ್ ಅನ್ನೇ ಮೇಜರ್ ಆಗಿ ನಾವು ತನಿಖೆಯಲ್ಲಿ ಆ ತಂಡಕ್ಕೆ ಹೇಳಿದ್ವಿ, ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ತಕ್ಷಣ ವರದಿ ಕೊಡಬೇಕು, ಕೂಲಂಕುಷವಾಗಿ ತನಿಖೆ ಮಾಡಬೇಕು, ನಿಷ್ಪಕ್ಷವಾದ ತನಿಖೆ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಡೈರೆಕ್ಷನ್ ಅನ್ನ ಈಗಾಗಲೇ ನಮ್ಮ ಸಿಇಒ ಅವರು ಕೊಟ್ಟಿದ್ದಾರೆ.
ಸರ್, ತನಿಖಾ ತಂಡದಲ್ಲಿ ಯಾವೆಲ್ಲ ಅಧಿಕಾರಿಗಳು ಇರ್ಬೋದು? ಯಾವ ಅಧಿಕಾರಿಗಳು?
ಅಲ್ಲಿ ನಮ್ಮಲ್ಲಿ ಜಿಲ್ಲಾ ಮಟ್ಟದ ಉನ್ನತ ಏನ್ ನಮ್ಮ ಅಕೌಂಟ್ಸ್ ನೋಡ್ತಕ್ಕಂಥ ಒಬ್ಬ ಚೀಫ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ, ಚೀಫ್ ಪ್ಲಾನಿಂಗ್ ಆಫೀಸರ್ ಇದ್ದಾರೆ, ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅಸಿಸ್ಟೆಂಟ್ ಸೆಕ್ರೆಟರಿ ಇದ್ದಾರೆ, ನಮ್ಮಲ್ಲಿ ಇನ್ನ ನಮ್ಮ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ. ಇನ್ನಿತರ ಈ ತರ ಸ್ಟಾಫ್ ಒಂದು 5 ಜನ ತಂಡವನ್ನ ನಮ್ಮ ನೇಮಕ ಮಾಡಿದೀವಿ. ಅವರು ತನಿಖೆ ಮಾಡ್ತಾರೆ, ರೂಲ್ಸ್ ಪ್ರಕಾರ ಮಾಡ್ತಾರೆ.
ಏಕತೆಯ ಭೀಮಾ ಅಮರಗೊಳಿಸುವೆ.